ಜೀವದ ಹಂಗನ್ನು ತೊರೆದು ಹೋರಾಟ ಮಾಡಬೇಕಾದ ನೀನು ಜೀವದಾಸೆಯಿಂದ ಜೀವಗಳ್ಳನಾಗಿ ವೈಶಂಪಾಯನ ಸರೋವರದಲ್ಲಿ ಜಲಚರ ಪ್ರಾಣಿಗಳಂತೆ ಅಡಗಿಕೊಂಡವ ನೀನು.
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹಾ ಅದರಲ್ಲೂ ನಮ್ಮದು ದೊಡ್ಡ ಸ್ಥಿತಿಯೇ.
ಯಾವುದು?
ನಿನಗೋಗಿ ನಾನು ಕೂತ್ಕೊಂಡಷ್ಟೊತ್ತು ಕೂತ್ಕೊಳ್ಳಿಕ್ಕಾಗ್ತದ?
ನನಗೆ ಕೂತ್ಕೊಳ್ಬೇಕಾದ ಅನಿವಾರ್ಯ ಇಲ್ಲ.
ಹಾ
ನೀನು ಯಾವುದಾದ್ರೂ ಲೋಕೋದ್ಧಾರದ ಕಾರ್ಯ ಮಾಡುದಾದ್ರೆ ಆಗೋಗಿ ಕುಳಿತುಕೊಂಡ್ರೆ ಆದರ್ಶ ಕೌರವ ಮಾಡಿದ್ದಾನೆ, ನಮ್ಮಿಂದ ಆಗುವುದಿಲ್ಲ ಅಂತ ನಾವು ನಿನ್ನನ್ನು ಶ್ಲಾಘಿಸಬಹುದಿತ್ತು.
ಹಾ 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 ಅನಿವಾರ್ಯ ಒಂದು ಕಾರಣ ಅಲ್ಲದೆ ಇದ್ರೆ ರಣಕ್ಷೇತ್ರದಲ್ಲಿ ನಾವೀರ್ವರು ಹೋರಾಟಕ್ಕೆ ಮುಂದೆ ಬರ್ತವೇ ಇರಲಿಲ್ಲ.
ಹೌದಪ್ಪ, ಆದರೂ ಒಂದು ಅವಧಿ ಕೊಟ್ಟವ ನೀನು.
ಹಾ
ಕುರುಕ್ಷೇತ್ರ ಸಮರಾಂಗಣ 18 ಕೋಟಿ ಸೇನಾಬಲವನ್ನು 18 ದಿವಸದಲ್ಲಿ ನಡೆದು ಹೋಗಲಿ ಎನ್ನುವ ಹಾಗೆ 17ನೇ ದಿವಸ ಯುದ್ಧ ಮುಗಿದು ತನ್ನವರನ್ನು ಕಳೆದುಕೊಂಡ ಮೇಲೆ 18 ದಿವಸ ಒಂದು ತಪ್ಪಿಸಿಕೊಳ್ಳುವುದಕ್ಕಾಗಿ ಮಧ್ಯಾಹ್ನದ ಹೊತ್ತಿನಲ್ಲಿ ಕುರುಕ್ಷೇತ್ರವನ್ನು ಬಿಟ್ಟು ಓಡುವ ಪ್ರಯತ್ನ ಮಾಡಿದೆ.
ಹಾ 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 ಹಾ
ಯಾರಿಗೂ ಅರಿವಿಲ್ಲದಿದ್ದ ಹಾಗೆ ವೈಶಂಪಾಯನ ಸರೋವರಕ್ಕೆ ಮುಳುಗುವುದಕ್ಕಾಗಿ ಹೋದವ ನೀನು.
ಹಾ
ನಿನ್ನ ಜೀವದ ಮೇಲೆ ಆಸೆ ಇಟ್ಟುಕೊಂಡು
ಜೀವದ ಮೇಲೆ ಆಸೆ ಯಾಕೆ ಕೇಳು?
ಯಾಕೆ?
ನನ್ನ ಜೀವವೇ ಇಲ್ಲದೆ ಇದ್ರೆ ನಾಳೆ ಈ ಹಸ್ತಿನಾವತಿಯನ್ನು ಆಳ್ಲಿಕ್ಕಾಗ್ತದ?
ಅದ ನೋಡು.
ನಾಳೆ ಈ ಹೋರಾಟದಲ್ಲಿ ಗೆದ್ದು ಹಸ್ತಿನಾವತಿಯನ್ನು ಆಳಬೇಕು ಅಂತಾದ್ರೆ ಬರೇ ಬಲ ಒಂದು ಸಾಕಾಗುದಿಲ್ಲ.
ಹಾ ಹಾ ಹಾ
ನಮಗೆ ಯೋಚನೆಗೆ ಬರುವಾಗ ಸ್ವಲ್ಪ ತಡ ಆಯ್ತು.
ಒಂದು
ಹೊತ್ತಾದ್ಮೇಲೆ ನಾವು ಮತ್ತೆ ತಡ ಮಾಡಲೇ ಇಲ್ಲ.
ನಿನಗೆ ನೋಡು,
ಸ್ವಲ್ಪ ಯೋಚನಾ ಮಗ್ನನಾಗಬೇಕು ಅಂತ ಏಕಾಂತ ಸ್ಥಳ ಹುಡುಕಿದ್ದು.
ನಿನಗೆ ಅಧಿಕಾರ ಬೇಕು ಅಂತಾದ್ರೆ ಸ್ವಾಭಿಮಾನ ಬಿಟ್ಟು ಹೋಗುವುದಲ್ಲ, ಓಡುವುದಲ್ಲ.
ಹಾ ಹಾ ಹಾ
ಒಂದು ಕೆಲಸ ಮಾಡಬೇಕಿತ್ತು. ಅಧಿಕಾರದ ಮೇಲೆ ಆಸೆ ಇದ್ದರೆ ಸಂಧಾನಕ್ಕಾಗಿ ಕೃಷ್ಣ ಪರಮಾತ್ಮನ ಕಳುಹಿದಾಗ ನನಗೊಂದು ಅಧಿಕಾರ ಬೇಕು, ಪಾಂಡವರ ಪಾಲಿಗಿದ್ದದ್ದು ನಾನೀಗ ಕೊಡುವುದಿಲ್ಲ, ಪಾಂಡವರಲ್ಲಿ ಒಂದು ಮಾತನ್ನು ಹೇಳು ಅಂತ ಶರಣು ಬರಬೇಕಿತ್ತು.
ಹಾ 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 ಹಾ
ಪೀಠದಲ್ಲಿ ಕುಳಿತುಕೋ ಎನ್ನುವ ಹಾಗೆ ನನ್ನನ್ನ ಔದಾರ್ಯ ಭಿಕ್ಷೆಯಿಂದ ಬಿಡಬಹುದಿತ್ತು.
ಹಾ ಇನ್ನೊಬ್ಬರ ಔದಾರ್ಯದ ಭಿಕ್ಷೆ ಈ ಕೌರವೇಶ್ವರನಿಗೆ ಬೇಡ.
ಹಾಗಾಗಿ ಆ
ಮತ್ತೊಬ್ಬರು ಪೀಠವನ್ನು ಕೊಟ್ಟು ಪೀಠವನ್ನು ಏರಿ ಕುಳಿತವನು ಈ ಕೌರವೇಶ್ವರನಲ್ಲ.
ಆ
ಸ್ವಯಂಮೇವ ಮೃಗೇಂದ್ರತ.
ಗೊತ್ತುಂಟು.
ನಾನೇ ಪೀಠವನ್ನು ಏರಿದ್ದು, ಮುತ್ತಿನ ಕಿರೀಟವನ್ನು ತಲೆಯ ಮೇಲೆ ಇಟ್ಟವರಿಲ್ಲ, ಮಂತ್ರಾಕ್ಷತೆ ಹಾಕಿದವರಿಲ್ಲ, ಜೊತೆಗೆ ಪೀಠವನ್ನು ಏರುವುದಕ್ಕೆ ಮಂತ್ರವನ್ನು ಹೇಳಿದವರಿಲ್ಲ.
ನೀ ಆ ಆ ಆ ಹೌದು.
ಎಲ್ಲವೂ ನನ್ನಿಂದಲೇ ಆಗಬೇಕು, ನಾನೇ ಎಲ್ಲ, ನನ್ನಿಂದ ಎಲ್ಲ ಎನ್ನುವ ಉದ್ದೇಶದಿಂದಲೇ ಪೀಠವನ್ನು ಏರಿದ್ದೇನೆ.
ಆ ಆ ಒಂದು ನೆನಪಿಟ್ಟುಕೋ, ಏ ನೀನೇ ಎಲ್ಲ ನಿನ್ನಿಂದಲೇ ಎಲ್ಲ ಅಲ್ಲ, ನೀನೇ ಎಲ್ಲ ನಿನ್ನಿಂದಲೇ ಅಲ್ಲ.
ಪಾಂಡವರ ಔದಾರ್ಯದ ಭಿಕ್ಷೆ ಕೌರವನಿಗೆ ಬೇಡ. ಹಾ
ಆದದ್ದು ಯಾವಾಗ ಗೊತ್ತುಂಟ?
ಹಾ
ನಾವಲ್ಲಿ ಇಲ್ಲದೆ ಇದ್ದಾಗ. ನಾವು ಬಂದ ಮರುಕ್ಷಣದಲ್ಲಿ ಏನು ಮಾಡಿದೆ?
ಹಾ
ಶತಶಂಗ ಪರ್ವತದಲ್ಲಿದ್ದಂತ ನಮ್ಮನ್ನು ಋಷಿ ಮುನಿಗಳು ಕರೆತಂದರು.
ಹಾ
ಹಸ್ತಿನಾವತಿಗೆ ತಂದ ಬಳಿಕ ಭೀಷ್ಮಾಚಾರ್ಯರು ನಮ್ಮನ್ನ ಮಾನಿಸಿದರು, ಇರುವುದಕ್ಕೊಂದು ಅವಕಾಶ ಮಾಡಿಕೊಟ್ಟರು. ಆಗಲೇ ನಿನ್ನ ಹೊಟ್ಟೆಯ ಕಿಚ್ಚಿನಲ್ಲಿ ಬೆಂಕಿ ಎನ್ನುವುದು ದಗದಗನೆ ಉರಿಯುವುದಕ್ಕೆ ಪ್ರಾರಂಭವಾಯಿತು.
ಹಾ ಈ ಶಬ್ದ ಒಳ್ಳೆಯದಲ್ಲ.
ಯಾಕೆ?
ಹೊಟ್ಟೆ ಕಿಚ್ಚಿನ ಪಿಂಡಗಳು ನೀವು ಬಿಟ್ರೆ ಕೌರವರು ಹೊಟ್ಟೆ ಕಿಚ್ಚಿನ ಪಿಂಡ ಅಲ್ಲ.
ಹಾ ಏ ಏನು?
ನಿನ್ನಲ್ಲೇ ಕೇಳ್ತೇನೆ, ಮೊದಲು ಗರ್ಭ ಧರಿಸಿದ್ದು ನನ್ನಮ್ಮನ ನಿನ್ನಮ್ಮನ?
ಹಾ ಮೊದಲು ಗರ್ಭಧಾರಣೆ ನಿನ್ನಮ್ಮ.
ನನ್ನಮ್ಮ ಗರ್ಭ ಧರಿಸಿದ್ದು.
ಹಾ ನಮ್ಮಮ್ಮ.
ಹೆತ್ತದ್ಯಾರು ಮೊದಲು? ನಿಮ್ಮಮ್ಮನಿಗೆ ಹೊಟ್ಟೆ ಕಿಚ್ಚಾಯ್ತು.
ಹಾ
ಹೆಂಡತಿಯನ್ನು ಕೂಡಿದ್ರೆ ಮರಣ ಅಂತ ತಿಳಿದಂತ ನಿನ್ನಪ್ಪ ಪಾಂಡು ಚಕ್ರವರ್ತಿ ಹೆಂಡತಿಯನ್ನು ಬಿಟ್ಟು ಇಲ್ಲೇ ವಾಸ ಮಾಡಬಹುದಿತ್ತು.
ಹ ಹ
ಹೆಂಡತಿಯನ್ನು ಕೂಡಿಕೊಂಡು ಋಷ್ಯಶೃಂಗ ಪರ್ವತಕ್ಕಾಗಿ ಹೋದ.
ಹ
ಇಲ್ಲಿ ನಮ್ಮಮ್ಮ ಗಾಂಧಾರಿ ಗರ್ಭವನ್ನು ಧರಿಸಿದ್ದಾಳೆ ಎನ್ನುವಂಥ ವಿಚಾರವೆನ್ನುವುದು ಅಲ್ಲಿಗೆ ಮುಟ್ಟಿದ ಮೇಲೆ ಆಗ ನಮ್ಮನಿಗೆ ಮಕ್ಕಳು ಬೇಕು ಅಂತ ಅನಿಸಿತು.
ಹ ಹ ಹ ಹ
ಸಾಯುವ ಕಾಲಕ್ಕೆ ಪಾಂಡು ಚಕ್ರವರ್ತಿಗದು ಸಹ್ಯವಾಯಿತು.
ಹ
ಮೊದಲು ಗಾಂಧಾರಿ ಗರ್ಭ ಧರಿಸಿದ್ದಾಳೆ ಎನ್ನುವ ಹೊಟ್ಟೆ ಕಿಚ್ಚಿನಿಂದ ಗರ್ಭ ಧರಿಸಿದ್ದು ನಿನ್ನಮ್ಮ ಕುಂತಿ.
ಹ ಹ ಹ
ಅಲ್ಲಿಂದ ಹುಟ್ಟಿದಂಥ ಪಿಂಡಗಳು ನೀವು, ಹೊಟ್ಟೆ ಕಿಚ್ಚಿನ ಪಿಂಡಗಳು ಪಾಂಡವರು.
ಕೌರವ, ನಿನ್ನೆಲ್ಲ ಕೇಳ್ತೇನೆ.
ಹಾ ಹಾ ಹಾ
ಹೇಳಿದೆಯಲ್ಲ, ಶತಶೃಂಗ ಪರ್ವತದಲ್ಲಿ ಋಷಿ ಮಹರ್ಷಿಗಳ ಶಾಪವನ್ನ ಪಡೆದಾಗ ಅಲ್ಲಿ ಏನಾಯ್ತು ಕೇಳು.
ಹಾ
ಶಾಪಗ್ರಸ್ತರಾದ ನಮ್ಮಪ್ಪ ಹಸ್ತಿನಾವತಿ ಪೀಠ ಏರುವುದಕ್ಕೆ ಬರಲಿಲ್ಲ.
ಹಾ
ಹೊಟ್ಟೆ ಕಿಚ್ಚಿದ್ದದ್ದೇ ಹೌದಾದ್ರೆ ಹೆಂಡತಿಯರ ಮೇಲನ್ನ ಕೂಡಿದರೆ ಮಾತ್ರ ಅವನಿಗೆ ಮರಣ.
ಹಾ
ಹೆಂಡತಿಯರನ್ನ ಕೂಡದೆ ಪೀಠದಲ್ಲಿ ಏರಬಹುದಿತ್ತು. ಪೀಠದಲ್ಲಿ ಕುಳಿತುಕೊಂಡರೆ ಕೇಳುವುದಕ್ಕೆ ನಿನ್ನಪ್ಪನಿಂದಲೂ ಸಾಧ್ಯವಾಗುತ್ತಿರಲಿಲ್ಲ.
ನಿನ್ನಲ್ಲೇ ಒಂದು ಮಾತು ಕೇಳ್ತೇನೆ.
ಏನು?
ಉತ್ತರಾಧಿಕಾರಿಯ ತೀರ್ಮಾನವಾಗದೆ ಚಕ್ರವರ್ತಿ ಪೀಠದಲ್ಲಿದ್ದವ ಪೀಠವನ್ನು ಬಿಟ್ಟು, ನಾಡನ್ನು ಬಿಟ್ಟು, ನಂಬಿದ ಪ್ರಜಾವರ್ಗದವರನ್ನು ಬಿಟ್ಟು ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡು ಋಷ್ಯಶೃಂಗ ಪರ್ವತಕ್ಕೆ ಹೋಗಿ ಉಳಿದುಕೊಂಡ್ರೆ ನಾಡಿನ ಗತಿ ಏನಾಗಬೇಕು?
ಹಾ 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 ಪುಣ್ಯಾತ್ಮ, ಒಂದು ನೆನಪಿಟ್ಕೋ, ನಾಗಪುರದ ನಗರಾಧ್ಯಕ್ಷ ನೀನ್ ಹೌದು.
ಹಾ ಹಾ ಹಾ
ಹಾಗಂತ ನಿನ್ನ ಹೆದರಿಕೆಯಿಂದ ಹಸ್ತಿನಾವತಿಗೆ ಯಾರು ದಾಳಿ ಮಾಡದೇ ಇದ್ದದಲ್ಲ. ಗಂಟೆಯ ಕಂಠದಿಂದ ಗಂಧರ್ವ ಲೋಕವನ್ನೇ ನಡಗಿಸಿದ ಇಚ್ಛಾಮರಣಿ ಭೀಷ್ಮಾಚಾರ್ಯ ಇದ್ದ ಕಾರಣ ಹಸ್ತಿನಾವತಿಯ ಮೇಲೆ ಯಾರು ಅಭಿಯೋಗ ಮಾಡಲಿಲ್ಲ.
ಹಾ
ನಮ್ಮಪ್ಪ ಪಾಂಡು ಚಕ್ರವರ್ತಿಗಳಿಗಿದ್ದ ವಿಶ್ವಾಸ ಹೋದೆ, ನಾನು ಪೀಠ ಬಿಟ್ಟು ಕಾಂತಾರದಲ್ಲಿದ್ದರೆ ಹಸ್ತಿನಾವತಿಯ ಸರ್ವ ಸಂರಕ್ಷಣೆ ಆಚಾರ್ಯ ಭೀಷ್ಮರಿಂದ ಆಗುತ್ತದೆ ಎನ್ನುವ ಕಾರಣಕ್ಕಾಗಿ ಅವರು ಬರಲಿಲ್ಲ.
ಹಾ
ಮತ್ತೆ ಹೇಳಿದೆಲ್ಲ ಹೊಟ್ಟೆ ಕಿಚ್ಚಿನ ಪಿಂಡ ಎನ್ನುವ ಹಾಗೆ ನಮ್ಮಮ್ಮ ಹಡ್ದದ್ದು ಸತ್ಯ, ನಿನ್ನಮ್ಮ ಹಡ್ದದ್ದ?
ಹಾ ಹಾ
ಮತ್ತೆ ಹೇಗೆ ಹುಟ್ಟದ್ದು?
ಹಡ್ದದಲ್ಲ ನಾವು ಹುಟ್ಕೊಂಡದ್ದು. ನಾವೆಲ್ಲ ದೇವತೆಗಳ ಹಾಗೆ.
ಆಯ್ತು,
ನಾವೆಲ್ಲ ಈಗ ಬ್ರಹ್ಮ ವಿಷ್ಣು ಮಹೇಶ್ವರನನ್ನ ಆದಿಮಾಯ ಹಡ್ದದ್ದ ಸೃಷ್ಟಿ ಮಾಡಿದ್ದು.
ಹಡ್ದದ್ದಲ್ಲ, ಸೃಷ್ಟಿ ಮಾಡಿದ್ದದು ನಿಮ್ಮಮ್ಮ.
ನಾವು ಒಂದ್ ಜಾತಿ ಸೃಷ್ಟಿಯಲ್ಲಿ ಸೃಷ್ಟಿಯಾದವು.
ಅದು ನೀ ಹೇಳ್ಕೊಡು ತಿರುಗು.
ಹಾ
ಹೊಟ್ಟೆ ಕಿಚ್ಚು ನಿನ್ನಮ್ಮನಿಂದ ಪ್ರಾರಂಭವಾಯಿತು.
ಯಾಕೆ?
ಮೊದಲು ಗರ್ಭ ಧರಿಸಿದವಳು ನಾನು, ಆಮೇಲೆ ಗರ್ಭ ಧರಿಸಿದ ಕುಂತಿ ಮಕ್ಕಳನ್ನು ಹಡೆದಳು.
ಹಾ
ಹಾಗಾಗಿ ಈ ಗರ್ಭ ನನಗೆ ಬೇಡ, ಈ ಗರ್ಭ ಬೇಡ ಅಂತ ಅದನ್ನ ಹೊಟ್ಟೆ ಕಿಚ್ಚಿನಿಂದ ಬಡಿದುಕೊಂಡಾಗ ಬಸಿರು 101 ಹೋಳಾಯಿತು.
ಹಾ ಹಾ ಹಾ
ಪುಣ್ಯಾತ್ಮ, ಹೊಟ್ಟೆ ಕಿಚ್ಚಿನಿಂದಲೇ ನಿಮ್ಮನ್ನು ಹೊರಗಾಕಿದ್ದು. ಒಳಗಿರುವಾಗಲೇ ಅಷ್ಟು ಹೊಟ್ಟೆ ಕಿಚ್ಚಿದ್ರಿಂದ ಅಮ್ಮ ಪಡ್ಕೊಂಡ್ಲು.
ನೀ ಸಂತೋಷ ಪಡು.
ಹೊರಗೆ ಬಂದ್ಮೇಲೆ ಮತ್ತೆ ಹೋಗುತ್ತ ಹೊಟ್ಟೆ ಕಿಚ್ಚು ನಿಮ್ಮದು.
ಅವತ್ತು ನಮ್ಮ ಜಾಗದಲ್ಲಿ ನೀವಿದ್ದಿದ್ರೆ ಸತ್ತು ಮಣ್ಣು ಕಚ್ಚಿ ಹಾಳಾಗಿ ಹೋಗ್ತಿದ್ರಿ.
ಯಾಕೆ?
ನಾವು ಒಂದು ಪಿಂಡ ಹೊರಗೆ ಬಿದ್ದು 100 ಪಿಂಡಗಳಾಗಿ ಮತ್ತೆ ಹುಟ್ಟು ಬೆಳ್ಕೊಂಡಿತ್ತಿದ್ದೇವೆ.
ಪುಣ್ಯಾತ್ಮ, ನೀವು ಹೊರಗೆ ಬೀಳುವಾಗ ಸತ್ತೋಗಿ ಬಿದ್ದಿದ್ದೀರಿ.
ಹಾ ಹಾ
ಅದನ್ನ ವ್ಯಾಸರು ಘೃತಭಾಂಡದಲ್ಲಿ ಇಡುವುದಕ್ಕೆ ಹೇಳಿ ಅವರು ಅನುಗ್ರಹ ಮಾಡಿ ನೀವು ಜೀವ ತಾಳದ್ದು.
ಹಾ ಮೃತ್ಯುವನ್ನು ಜಯಿಸಿದ ಮೃತ್ಯುಂಜಯ.
ನಿಂಗೆ ಜೀವ ಬರಲಿಲ್ಲ, ಮೃತ್ಯು ಜೊತೆ ನಿನ್ನ ಬೊಜ್ಜೆ.
ಈಗ ಇದತ್ತೆ ನಿನ್ನ ಬಗ್ಗೆ ನಾನು ಬದುಕಲಿಲ್ವಾ ಪಾಪಿ?
ಈಗ ನಾನೀಗ ಯುದ್ಧಕ್ಕೆ ಬಂದವನಿದ್ದೇನೆ.
ಹಾ ಹಾ ಹಾ
ಈಗ ಅವಕಾಶ ಕೊಟ್ಟ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ನಿಮಿಷಾರ್ಧದಲ್ಲಿ ಗೆಲುವೆ.
ಗೆಲ್ಲುವುದಕ್ಕೆ ನಿಮಿಷ ಸಾಕು, ಆದ್ರೆ ಯುದ್ಧಕ್ಕಲ್ಲ.